ಗೌರಿಬಿದನೂರು ತಾಲ್ಲೂಕು ವಾಟಾದ ಹೊಸಳ್ಳಿ ಕೆರೆ ನೀರು ನಗರಕ್ಕೆ ಬಿಡುವುದಿಲ್ಲ. ಅಚ್ಚುಕಟ್ಟುದಾರರ ಆಗ್ರಹ. ನಗರಸಭೆ ನಾಮನಿರ್ದೇಶನ ಸದಸ್ಯ ಚಂದ್ರಮೋಹನ್ ಕ್ಷಮೆಯಾಚಿಸಲು ರೈತರ ಒತ್ತಾಯ. ವಾಟಾದ ಹೊಸಳ್ಳಿ ಕೆರೆಯ ನೀರಿನ ವಿಚಾರವನ್ನು ಇಟ್ಟುಕೊಂಡು ಮುಂಬರುವ ನಗರಸಭೆ ಚುನಾವಣೆಯ ಮತಗಳಿಕೆಗೆ ಗಿಮಿಕ್ ರಾಜಕಾರಣವನ್ನು ಮಾಡುತ್ತಿದ್ದಾರೆ. ನೀರಿನ ವಿಚಾರಕ್ಕಾಗಿ ರಾಜಕಾರಣವನ್ನು ರೈತರು ಮಾಡುತ್ತಿಲ್ಲ. ರೈತರ ಬದುಕಿನ ಹಿತಾಸಕ್ತಿಗಾಗಿ ನಮ್ಮ ರೈತರ ಹೋರಾಟವಾಗಿದೆ. ಹರ್ಷವರ್ಧನ್ ರೆಡ್ಡಿ ರೈತ ಸುದ್ದಿಗೋಷ್ಠಿಯಲ್ಲಿ ಮಧುಸೂದನ್ ರೆಡ್ಡಿ, ಅಮರನಾರಾಯಣ ರೆಡ್ಡಿ, ಬಂಡ್ಲಪಲ್ಲಿ ಮೂರ್ತಿ, ನಾಗರಾಜು, ರೈತ ಸಂಘದ ಅಧ್ಯಕ್ಷರು ಮಲ್ಲಪ್ಪ ಹಾಜರಿದ್ದರು. Reported by Naresh Babu, Rashtra Dhwani news Kannada.
ಹೇಳಿ, ನಾವು ನಗರ ಪ್ರದೇಶಕ್ಕೆ ನೀರು ಕೊಡೋದ್ರಲ್ಲಿ ನಮ್ದೇನು ಅಭ್ಯಂತರ ಇಲ್ಲ. ಅಲ್ಲಿ ಈ ಎತ್ತಿನಹೊಳೆ ಒಂದು ಯೋಜನೆ ಸುಮ್ಮನೆ ಮಧ್ಯದಲ್ಲಿ ಇಟ್ಕೊಂಡು ನಮಗೆ ಕಣ್ಣಿಗೆ ಮಣ್ಣೆರಚ್ತಿದ್ದಾರೆ. ಇದೊಂದು ಉದ್ದೇಶ ಅಷ್ಟೇ. ಇಲ್ಲಿ ಯಾರನ್ನೋ ಬದುಕ್ಸೋಕೆ, ಏನೋ ಒಂದು ಕಾಮಗಾರಿ ಮಾಡೋನ್ ಬದುಕ್ಸೋಕೆ, ಅವನ್ ಕೂಡ ಇದೊಂದು ಅದು ಹಣದ ಆಮಿಷಗಳಿಗೆ ಇವ್ರು ಏನೋ ಒಂದು ಮಾಡ್ತಿದ್ದಾರೆ ಬಿಟ್ಟು ಇದ್ರಲ್ಲಿ ಏನೇ ಉದ್ದೇಶ ಇಲ್ಲ. ನಾವು ತುಂಬಾ ಇದನ್ನ ಇಲ್ಲಿವರೆಗೂ ತಗೊಂಡ್ ಬರ್ಬಾರ್ದು, ಅವ್ರಿಗೆ ಅರ್ಥ ಆಗುತ್ತೆ, ನಮ್ಮ ಹೋರಾಟ ಅರ್ಥ ಆಗುತ್ತೆ ಅಂತ ಅನ್ಕೊಂಡ್ವಿ. ಅವರೇ ನಮ್ಮ ಹೋರಾಟನ್ನೇ ಇಷ್ಟೊಂದು ಕಷ್ಟಪಟ್ಟು ಇಷ್ಟು ಜನ ಇದ್ ಮಾಡ್ಬಿಟ್ಟು ನಾವು ಕೆಲಸ ಕಾರ್ಯ ಎಲ್ಲ ಬಿಟ್ಟು, ಅಂದ್ರೆ ಟೋಟಲ್ ಡಿಸ್ಟಿಕ್ ಎಲ್ಲ ಈ ಒಂದು ಭಾಗದಲ್ಲಿರುವಂತ ಕೆರೆಗಳ ನಾವು ಕಾಲುವೆಗಳ ಕೆರೆಗಳ ಶುಚಿಯಾಗಿ ಇಟ್ಕೊಂಡು ಕ್ಲೀನ್ ಮಾಡ್ಕೊಂಡ್ರೆ ಮೂರಿಂದ ನಾಲ್ಕು ಟಿ ಎಂ ಸಿ ನೀರು ಇಲ್ಲೇ ಆಗುತ್ತೆ, ಇಲ್ಲೇ ಶೇಖರಣೆ ಆಗುತ್ತೆ. ತುಂಬಾ ತಜ್ಞರು ಹೇಳ್ತಿದ್ದಾರೆ. ಅದನ್ನ ನಾವು ಮನದಟ್ಟ ಮಾಡ್ಕೋಬೇಕು. ದಯವಿಟ್ಟು ಇದೊಂದು ವಿಚಾರ ನೋಡಿ, ನಮ್ಗೆ ನಾವ್ ಇಲ್ಲೇ ಹುಟ್ಟಿದೀವಿ, ಇಲ್ಲೇ ಬೆಳೆದಿದ್ದೀವಿ, ಇಲ್ಲೇ ಓದಿದೀವಿ. ನಾವು ಸತ್ರು ಕೂಡ ನಮ್ಮನ್ನ ಇಲ್ಲೇ ಉಳೋದು, ನಾವು ಬೇರೆ ಇರ್ತಾ ಇಲ್ಲ. ದಯವಿಟ್ಟು ನಮ್ಮನ್ನ ಶತ್ರುಗಳ ತರ ಬಿಂಬಿಸ್ಕೊಂಡು ಅವನು ರಾಜಕೀಯ ಬೇಳೆ ಬಯಸ್ಕೋಬೇಕಂತ ನಮ್ಗೊಂದು ರಾಜಕೀಯ ಬಣ್ಣ ಕಟ್ಟಿದ್ರೆ ಈ ಒಂದು ಹೋರಾಟ ನಿಲ್ಲಲ್ಲ. ನೀವು ನಮ್ಮ ಮೇಲೆ ಒಂದು ಆ ಊಹಾಪೋಹಗಳ ಮೇಲೆ ಒಂದು ನಮ್ಮ ಮಾನಸಿಕಕ್ಕೆ ಕುಗ್ಗೋಕೆ ನಮ್ಮನ್ನ ಏನಾದ್ರೂ ಇದು ಮಾಡ್ಬೋದು, ಕುಗ್ಗೋ ಅಂತ ಪ್ರಶ್ನೆನೇ ಇಲ್ಲ. ಮುಂದೆ ಬಂದ ಮೇಲೆ ಅದು ಎಲ್ಲಿಗಾದ್ರೂ ಹೋಗ್ಬೋದು, ಯಾವುದೇ ಹೋರಾಟ ಹೋಗ್ಬೋದು, ಇದನ್ನಂತೂ ಬಿಡಲ್ಲ. ದಯವಿಟ್ಟು ನಮ್ಮ ನಗರ ಪ್ರದೇಶದ ಜನರಿಗೆ ಸ್ವಲ್ಪ ಮನದಟ್ಟು ಮಾಡ್ಕೊಳ್ಳಿ. ಈ ಒಂದು ಎತ್ತಿನ ಹೊಳೆ ಯೋಜನೆ ಅನ್ನೋದು ಊಹಾಪೋಹ. ಇದು ಕೇವಲ ಈಗ ನಮ್ಗೊಂದು ಅನುಮಾನ ಕೂಡ ಬರ್ತಿದೆ. ಈಗ ಇನ್ನೇನು ಮುಂದೆ ನಾಲ್ಕೈದು ತಿಂಗಳಲ್ಲಿ ಈ ಒಂದು ಚುನಾವಣೆ ಬರ್ತಿದೆ, ನಗರಸಭೆ ಚುನಾವಣೆ. ಇದೊಂದು ಕಣ್ಣಿಗೆ ಮಣ್ಣು.